ಮಂಡ್ಯ ಜಿಲ್ಲಾ ಕಾರ್ಯನಿರತ ಪತ್ರಕರ್ತರ ಸಂಘದ ನೂತನ ಅಧ್ಯಕ್ಷ ಕೆಎನ್ ನವೀನ್‌ಕುಮಾರ್ ಅವರ ಪದಗ್ರಹಣ ಸಮಾರಂಭ ಪತ್ರಿಕಾ ಭವನದಲ್ಲಿ ಯಶಸ್ವಿಯಾಗಿ ನಡೆಯಿತು. ಈ ವೇಳೆ ನಿಕಟಪೂರ್ವ ಅಧ್ಯಕ್ಷರಾದ ಪಿಪಿ ಪ್ರಕಾಶ್ ಅವರು ಅಧಿಕಾರ ಹಸ್ತಾಂತರ ಮಾಡಿದರು. ಕಾರ್ಯನಿರತ ಪತ್ರಕರ್ತರ ಸಂಘದ ರಾಜ್ಯ ಕಾರ್ಯದರ್ಶಿ ಮತ್ತಿಕೆರೆ ಜಯರಾಮ್ ಮಾತನಾಡಿ, ಸಂಘದ ಒಮ್ಮತದ ಮನೋಭಾವನೆ ಕಾಪಾಡುವಂತಹ ನಿಟ್ಟಿನಲ್ಲಿ ಕೆಲಸ ಮಾಡ್ತಾ ಇದ್ದು, ಇದೇ ಹಾದಿಯಲ್ಲಿ ಗ್ರಾಮೀಣ ಭಾಗದ ಮಂಜುನಾಥ್ ಅವರಿಗೂ ರಾಜ್ಯ ಸಂಘದ ಸದಸ್ಯರನ್ನಾಗಿ ಆಯ್ಕೆಯಾಗುವ ಅವಕಾಶವನ್ನು ಕಲ್ಪಿಸಲಾಗಿದೆ. ಜಿಲ್ಲಾ ಕಾರ್ಯನಿರತ ಪತ್ರಕರ್ತರ ಸಂಘದ ಅಧ್ಯಕ್ಷ ಸ್ಥಾನಕ್ಕೆ ಅವಕಾಶ ವಂಚಿತರಿಗೂ ಅವಕಾಶವನ್ನು ಒದಗಿಸುವಂತಹ ನಿಟ್ಟಿನಲ್ಲಿ ಅಧಿಕಾರ ಹಂಚಿಕೆ ಪದ್ಧತಿಯನ್ನ ಜಾರಿಯಲ್ಲಿಡಲಾಗಿದೆ ಅಂತ ಹೇಳಿದರು. ನೂತನ ಅಧ್ಯಕ್ಷರು ಇಲ್ಲಿಯವರೆಗೆ ಅಧ್ಯಕ್ಷರಾಗಿದ್ದವರಂತಹ ಹಾದಿಯಲ್ಲಿ ಸಂಘದ ಏಳಿಗೆಗೆ ಶ್ರಮಿಸಲಿ, ಇವರ ಕೆಲಸಗಳಿಗೆ ಸಂಘದ ಕಾರ್ಯಕಾರಿ ಮಂಡಳಿ ಸದಾ ಸಹಕಾರವಾಗಿ ನಿಲ್ಲಲಿ ಎಂದು ಆಶಿಸಿದರು.
ಇಲ್ಲಿ ಬಹುಶಃ ಅಧಿಕಾರ ಹಂಚಿಕೆ ಸೂತ್ರ ನನ್ನ ಎರಡನೇ ಅವಧಿಯ ಅಧ್ಯಕ್ಷ ಸ್ಥಾನದ ನಂತರವೇ ಸ್ಟಾರ್ಟ್ ಆಗಿದೆ. ನಂತರ ಮಂಜುನಾಥ್ ಅವರು 2 ಬಾರಿ ಅಧಿಕಾರನ ತ್ಯಾಗ ಮಾಡಿದರು, KN ರವಿಯವರನ್ನೇ ತ್ಯಾಗ ಮಾಡಿದರು. ಎಲ್ಲರ ಈ ಒಂದು ಪರಂಪರೆಯನ್ನು ಹಾಕೊಂಡು ಏನು ಅವಕಾಶ ವಂಚಿತರಿಗೂ ಕೂಡ ಒಂದು ಅವಕಾಶವನ್ನು ಕೊಟ್ಟು ಅವರ ಒಂದು ಸೇವಾ ಹಿರಿತನ, ಸಂಘದ ಒಂದು ಕೊಡುಗೆಗಳನ್ನು, ಸಂಘಕ್ಕೆ ಕೊಟ್ಟಂಥ ನಿಷ್ಠೆ ಬದ್ಧತೆಯನ್ನು ನಾವು ಸ್ಮರಿಸಿ ಅವರಿಗೆ ಒಂದೊಂದು ಅವಕಾಶವನ್ನು ಕಲ್ಪಿಸ್ತಕ್ಕಂಥ ನಿಟ್ಟಿನಲ್ಲಿ ಹಿಂದಿಂದನೂ ಅನೂಚಾನವಾಗಿ ನಡೆಸ್ಕೊಂಡು ಬರ್ತಾ ಇದ್ದೀವಿ. ಸಾಕಷ್ಟು ಅವಕಾಶಗಳು ಎಲ್ರಿಗೂ ದೊರಕಬೇಕು ಅನ್ನೋ ನಿಟ್ಟಿನಲ್ಲಿ ಇದೇ ಪ್ರಥಮ ಬಾರಿಗೆ ಮಂಡ್ಯ ಜಿಲ್ಲೆಯಿಂದ ಒಬ್ಬ ಗ್ರಾಮೀಣ ಪ್ರದೇಶದ ನಮ್ಮ ಮಂಜುನಾಥ್ ಕೂಡ ಇವತ್ತು ರಾಜ್ಯ ಸಮಿತಿಯ ಸದಸ್ಯರಾಗಿ ಆಯ್ಕೆಯಾಗಿದ್ದಾರೆ. ಹೀಗೆ ಎಲ್ಲ ದೃಷ್ಟಿಕೋನಗಳಿಂದ ನೋಡಿದಾಗಲೂ ಕೂಡ ಮಂಡ್ಯ ಸಂಘ ವಿಭಿನ್ನವಾಗಿ ಕಾಣ್ತದೆ. ಹಾಗಾಗಿ ಒಂದು ಹೆಮ್ಮೆಯಿಂದ ಈ ಒಂದು ಅಧಿಕಾರ ಹಸ್ತಾಂತರ ಸಮಾರಂಭದಲ್ಲಿ ಭಾಗವಹಿಸಿ ನೂತನ ಅಧ್ಯಕ್ಷರಿಗೆ ಮತ್ತೊಮ್ಮೆ ಶುಭ ಹಾರೈಸಿ, ಹಿಂದಿನಿಂದ ಸಂಘದ ಅಭಿವೃದ್ಧಿಗೆ ಹೆಗಲು ಕೊಟ್ಟಂಥ ಎಲ್ಲ ಅಧ್ಯಕ್ಷರುಗಳನ್ನು, ಎಲ್ಲ ಪದಾಧಿಕಾರಿಗಳನ್ನು, ಎಲ್ಲ ವಿಶೇಷ ಪ್ರಧಾನ ಕಾರ್ಯದರ್ಶಿಗಳು ಕೂಡ ಅವ್ರದ್ದೇ ಆದಂಥ ಅಮೂಲ್ಯವಾದಂಥ ಕೆಲಸಗಳನ್ನು ಮಾಡಿಕೊಟ್ಟಿದ್ದಾರೆ. ಅವ್ರಿಗೂ ಕೂಡ ಕೃತಜ್ಞತೆಗಳನ್ನು ಅರ್ಪಿಸಿ.
ಮತ್ತೋರ್ವ ರಾಜ್ಯ ಕಾರ್ಯದರ್ಶಿ ಹಾಗೂ ಮಾಜಿ ಜಿಲ್ಲಾಧ್ಯಕ್ಷರಾದ ಸೋಮಶೇಖರ್ ಕೆರೆಗೋಡು ಮಾತನಾಡಿ, ಸಂಘದಲ್ಲಿ ಆಗಬೇಕಾದಂತಹ ಎಲ್ಲ ಕಾರ್ಯಗಳು ಪೂರ್ಣಗೊಂಡಿದ್ದು, ನೂತನ ಅಧ್ಯಕ್ಷ ಹಿರಿಯ ಹಾಗೂ ಕಿರಿಯ ಪತ್ರಕರ್ತರನ್ನ ವಿಶ್ವಾಸಕ್ಕೆ ಪಡೆದು ಸಂಘವನ್ನ ಮುನ್ನಡೆಸೋದೇ ಸವಾಲಾಗಿದ್ದು, ಸಮರ್ಥವಾಗಿ ನಿಭಾಯಿಸಬೇಕು ಅಂತ ಕಿವಿಮಾತು ಹೇಳಿದರು. ಸಂಘದ ಅಭಿವೃದ್ಧಿಗೆ ತಮಗೆ ದೊರೆತ ಅವಧಿಯಲ್ಲಿ ಸಾಧ್ಯವಾದಷ್ಟು ಕೆಲಸ ಮಾಡಿ ತಮ್ಮ ಕೆಲಸಗಳಿಗೆ ಪತ್ರಕರ್ತರಲ್ಲಿ ಯಾವುದೇ ರೀತಿಯ ಅಸಮಾಧಾನ ಇರದಂತೆ ನೋಡಿಕೊಂಡು ಜಿಲ್ಲಾ ಎಲ್ಲಾ ತಾಲೂಕು ಸಂಘಗಳನ್ನು ಸಕ್ರಿಯವಾಗಿ ಮುನ್ನಡೆಸುವಂತಾಗಲಿ ಅಂತ ಶುಭ ಹಾರೈಸಿದರು.
ನಮ್ಮ ಸಂಘದಲ್ಲಿ ಎಲ್ಲ ಕೆಲಸಗಳು ಆಗಿದೆ. ಇಲ್ಲಿ ಮುಂದ್ಗಡೆ ಇರುವ ಏನಪ್ಪಾ ಅಂತಂದ್ರೆ, ಹಿರಿಯ ಪತ್ರಕರ್ತರು ಮತ್ತು ಕಿರಿಯ ಪತ್ರಕರ್ತರನ್ನ ಹೊಂದಾಣಿಕೆ ಮಾಡ್ಕೊಂಡು ಅವರೆಲ್ಲರೂ ವಿಶ್ವಾಸಕ್ಕೆ ತಗೊಂಡು ಸಂಘ ನಡೆಸೋದಲ್ಲ, ಇದೇ ನಿಮ್ಮ ಮುಂದ್ಗಡೆ ಇರುವಂಥ ಚಾಲೆಂಜ್ ಇದು. ದಯವಿಟ್ಟು ಈಗ ನಮಗೆ ಇದೇ ಹೇಳ್ತಿದ್ರು, ನನಗೆ ಫೋನ್ ಮಾಡಿಲ್ಲ, ಅವ್ರು ಮಾಡಿಲ್ಲ ಅಂತ. ಇದು ಯಾವುದೇ ಥರದ್ದು ಬರ್ದಂಗೆ ಒಂದು 3 ತಿಂಗಳು 2 ತಿಂಗಳು ನಮ್ಮ ಸಭೆ ಆಯ್ತವೆ, ಅವ್ರಿಗೊಂದೊಂದು ಫೋನ್ ಹಾಕ್ಬಿಟ್ರೆ ಏನೂ ಆಗಲ್ಲ. ಯಾಕೆಂದ್ರೆ ಅದೇ ನಿಮ್ಮ ಚಾಲೆಂಜ್. ಯಾಕೆಂದ್ರೆ ಇನ್ನ ಎಲ್ಲ ಅಭಿವೃದ್ಧಿ ಕೆಲಸಗಳೆಲ್ಲ ಆಗೋಗಿದೆ, ಮ್ಯಾಲೊಂದಷ್ಟು ಉಳ್ಕೊಂಡಿದೆ, ಮುಂದ್ಗಡೆ ಒಂದಷ್ಟು ಆದರೆ ಒಂದು ನಾವು ಮಾತಾಡ್ಕೊಂಡಂಗೆ ಒಂದು ಪ್ರೆಸ್ ಕ್ಲಬ್ ಅಂತ ಒಂದು ಚಲಾವಣೆ ಕೊಡಬೇಕಾಗಿದೆ ನಾವಾಗ. ಈಗ ಕುಮಾರಣ್ಣವ್ರು ಕೂಡ ಒಪ್ಕೊಂಡಿರೋದ್ರಿಂದ ಅದು ಮುಂದುದು ಎಲ್ಲ ಕಂಪ್ಲೀಟ್ ಮಾಡಲಿಕ್ಕೆ ಒಂದು ಅವಕಾಶ ನಿಮ್ಮ ಮುಂದ್ಗಡೆ ಇದೆ. ನಿಮ್ಮ ಉಳಿಕೆ ಅವಧಿಯಲ್ಲಿ ಎಷ್ಟು ಸಾಧ್ಯ ಆಯ್ತದೋ ಅಷ್ಟು ಕೆಲಸ ಮಾಡಿ, ಎಷ್ಟು ಯಾವುದೇ ಥರದ ಅಸಮಾಧಾನ ಇಲ್ದಂಗೆ ಪತ್ರಕರ್ತರನ್ನ ಮುನ್ನಡೆಸ್ಕೊಂಡು ಹೋಗುವಂಥದ್ದು, ವಿಶ್ವಾಸ ತಗೊಂಡು ಹೋಗುವಂಥದ್ದು ನಿಮ್ಮಿಂದ ಆಗಲಿ ಅಂತ ಶುಭ ಹಾರೈಸ್ತಾ.
ನೂತನ ಅಧ್ಯಕ್ಷ ಕೆಎನ್ ನವೀನ್ ಕುಮಾರ್ ಮಾತನಾಡಿ, ಅನಿವಾರ್ಯ ಕಾರಣಕ್ಕೆ ಪತ್ರಿಕಾರಂಗ ಪ್ರವೇಶ ಮಾಡಬೇಕಾಗಿದ್ದು, ಹಿರಿಯ ಪತ್ರಕರ್ತರ ಮಾರ್ಗದರ್ಶನದಲ್ಲಿ ಪತ್ರಿಕಾರಂಗದಲ್ಲಿ ಕೂಡಿಕೊಂಡಿದ್ದೇನೆ. ಹಲವು ಹಂತಗಳಲ್ಲಿ ಕೆಲಸ ಮಾಡಿದ ನನಗೆ ಈ ಟಿವಿ ವಾಹಿನಿಯಿಂದ ಜಿಲ್ಲೆಯ ಪರಿಚಯ ಹಾಗೂ ಜಿಲ್ಲೆಗೆ ನನ್ನ ಪರಿಚಯವಾಯಿತು ಎಂದರು. ಕಾವೇರಿ ಹೋರಾಟದಂತಹ ಸಂದರ್ಭವನ್ನ ನೆನೆದರೆ ಮೈ ಜುಮ್ಮೆನಿಸುವಂತಹ ಭಾವನೆ ಮೂಡುತ್ತೆ. ಸದರಿ ಹೋರಾಟದಿಂದ ಮಂಡ್ಯ ಅಂದ್ರೆ ಇಂಡಿಯಾ ಎನ್ನುವಂತೆ ಹೆಸರುವಾಸಿಯಾಯಿತು. ಈ ಸಂದರ್ಭವನ್ನ ಜೀವನದಲ್ಲಿ ಮರೆಯುವಂತಿಲ್ಲ. ಮಾಧ್ಯಮದಲ್ಲಿ ಛಾಯಾಗ್ರಾಹಕ, ವರದಿಗಾರ, ಸಂಪಾದಕನಾಗಿ ಕೆಲಸ ಮಾಡಿದ್ದು, ಇದರಿಂದ ದೊರೆತ ಅನುಭವದಿಂದ ಸಂಘದ ಸದಸ್ಯರಿಗೆ ಅನುಕೂಲವಾಗುವಂತೆ ಕೆಲಸ ನಿರ್ವಹಿಸುತ್ತೇನೆ ಅಂತ ಹೇಳಿದರು. ಹಾಲಿ ಆಡಳಿತ ಮಂಡಳಿಯಲ್ಲಿ ಪ್ರಧಾನ ಕಾರ್ಯದರ್ಶಿಯಾಗಿ, ಉಪಾಧ್ಯಕ್ಷನಾಗಿ, ಈಗ ಅಧ್ಯಕ್ಷನಾಗಿ ಕೆಲಸ ಮಾಡಲು ಅವಕಾಶ ನೀಡಿದ ಹಿರಿಯರಾದ ಮತ್ತಿಕೆರೆ ಜಯರಾಮ್ ಅವರನ್ನ ನೆನೆಯುತ್ತೇನೆ. ಸಂಘವನ್ನ ಒಗ್ಗೂಡಿಸಿ ಕೊಂಡೊಯ್ಯುವ ಜಯರಾಮ್ ಅವರ ಶಕ್ತಿಯನ್ನ ಮರೆಯುವಂತಿಲ್ಲ ಎಂದರು. ಸಂಘದ ಕಟ್ಟಡ ನಿರ್ಮಾಣಕ್ಕೆ ಮತ್ತಿಕೆರೆ ಜಯರಾಮ್ ಅವರು ಕಾರಣರಾದರೆ, ಮಾಜಿ ಅಧ್ಯಕ್ಷರಾದ ಕೆಎನ್ ರವಿ ಅವರು ಪತ್ರಕರ್ತರ ಕ್ಷೇಮಾಭಿವೃದ್ಧಿ ನಿಧಿ ಸ್ಥಾಪಿಸಿದರು. ಸೋಮಶೇಖರ್ ಕೆರಗೋಡು ಅವರು ಹೈಟೆಕ್ ಸ್ಪರ್ಶ ನೀಡಿದರು. ಕೆಎನ್ ಮಂಜುನಾಥ್ ಪತ್ರಕರ್ತರ ವಿಭಾಗೀಯ ಸಮ್ಮೇಳನ ಮಾಡಿ ಯಶಸ್ವಿಯಾಗಿದ್ದು, ಕ್ಷೇಮಾಭಿವೃದ್ಧಿ ನಿಧಿಗೆ ಲಕ್ಷಾಂತರ ರೂಪಾಯಿ ಹಣ ಸಂಗ್ರಹಿಸಿದ್ರು. ವಿಜಯ ಕರ್ನಾಟಕ ನವೀನ್ ಅವರು ನಗರಸಭೆಯಿಂದ ರಾಜ್ಯಕ್ಕೆ ಮಾದರಿಯಾಗುವಂತೆ ಆರೋಗ್ಯ ನಿಧಿ ಸ್ಥಾಪಿಸುವಂತೆ ಮಾಡಿದ್ದು, ಕೋವಿಡ್ ಸಂದರ್ಭದಲ್ಲಿ ಎಲ್ಲಾ ಪತ್ರಕರ್ತರಿಗೆ ವ್ಯಾಕ್ಸಿನ್ ಒದಗಿಸುವಲ್ಲಿ ಯಶಸ್ವಿಯಾದರು. ಬಿಪಿ ಪ್ರಕಾಶ್ ಅವರು ಉತ್ತಮ ಕೆಲಸ ಮಾಡಿದ್ದಾರೆ ಅಂತ ಸ್ಮರಿಸಿದರು.
ನಮ್ಮ ಮಾಧ್ಯಮ ಗುರುಗಳಾದಂತಹ ಇಳೇಖಾನ್ ಶ್ರೀಕಂಠರು ಅವ್ರನ್ನ ನೆನೆಸ್ಕೋತಾ ನಾನಿವತ್ತು ಜಿಲ್ಲಾ ಪತ್ರಕರ್ತರ ಸಂಘದ ಅಧಿಕಾರ ಸ್ವೀಕಾರ ಮಾಡ್ತಾಯಿದ್ದೀನಿ. ನಾನು ಅನಿವಾರ್ಯ ಕಾರಣಗಳಿಂದ ಪತ್ರಿಕೋದ್ಯಮಕ್ಕೆ ಬರಬೇಕಾಗಿತ್ತು. ಪ್ರಾರಂಭದಲ್ಲಿ MTN ಚಾನಲಲ್ಲಿ ಕೆಲಸ ನಿರ್ವಹಿಸಿದೆ. ನಂತರ ಲಿಂಗರಾಜ್ ಅವರು ಅವ್ರ ಹತ್ರ ಉದಯ್ ಟಿವಿಲಿ ಕೆಲಸ ಮಾಡಿದೆ. ಆನಂತರ ಇಳೇಖಾನ್ ಶ್ರೀಕಂಠ ಅವ್ರ ಹತ್ರ ETVಲಿ ಕೆಲಸ ಮಾಡಿದೆ. ಶ್ರೀಕಂಠ ಅವ್ರ ಬಳಿ ಭಾಳಷ್ಟು ನಾನು ಕೆಲಸ ಮಾಡಿದೆ. ETVಲಿ ಕೆಲಸ ಮಾಡಬೇಕಾದ್ರೆ ನನಗೆ ಜಿಲ್ಲಾ ಪರಿಚಯ, ನನ್ನ ಪರಿಚಯ ಜಿಲ್ಲೆಗೆ ಆಯಿತು. 2002ರ ಇಸ್ವಿಲಿ ಮಂಡ್ಯ ಜಿಲ್ಲೆಯಲ್ಲಿ ಕಾವೇರಿ ಚಳುವಳಿ ನಡೀತಿತ್ತು. ಆ ಸಂದರ್ಭದಲ್ಲಿ ನಾನು ಕೆಲಸ ಮಾಡಿದೆ. ಆವಾಗ 3 ತಿಂಗಳ ಕಾಲ ಕಾವೇರಿ ಚಳುವಳಿ ನಡೀತು. ಪ್ರತಿದಿನ ಸಹಸ್ರಾರು ಜನರು ಕಾವೇರಿ ಚಳುವಳಿಯಲ್ಲಿ ಪಾಲ್ಗೊಳ್ತಿದ್ರು. ಅವೆಲ್ಲವೂ ಕೂಡ ನನಗೆ ಈಗಲೂ ಕೂಡ ನೆನೆಸ್ಕೊಂಡ್ರೆ ಮೈ ಜುಮ್ ಅನಿಸುತ್ತೆ. ಕಾವೇರಿ ನೀರಿಗಾಗಿ ಮಂಡ್ಯದಲ್ಲಿ ನಡೆದಂಥ ಹೋರಾಟ ಮಂಡ್ಯ ಅಲ್ಲದೆ ಇಡೀ ರಾಷ್ಟ್ರದಲ್ಲಿ ಗಮನ ಸೆಳೆದಿತ್ತು. ಹೀಗಾಗಿ ಅದು ನನ್ನ ಜೀವನದಲ್ಲಿ ಮರೆಯಲಾರದ ದಿನಗಳು ಅಂತ ಹೇಳಿದ್ರೆ ತಪ್ಪಾಗಲಾರ್ದು. ನಮ್ಮ ಚೈತನ್ಯ ಕುಮಾರ್ ಅವರು ಪ್ರಜಾವಾರ್ತೆ ಪತ್ರಿಕೆ ನಡೆಸ್ತಿದ್ರು. ಆ ಪತ್ರಿಕೆನ ನಮ್ಮ ಮಜ್ಜಿನಿ ಕೃಷ್ಣವರು, ಕಲ್ಲಳ್ಳಿ ಮಂಜಣ್ಣ ಮತ್ತು ನಮ್ಮ ಐಡಿಯಲ್ ಪ್ರಕಾಶಣ್ಣ ಸೇರಿ ನನಗೆ ಆ ಪತ್ರಿಕೆನ ಕೊಡಿಸಿದ್ರು. ಕೊಡ್ಸಿದ್ಮೇಲೆ ಆ ಪತ್ರಿಕೆ ತೊಗೊಬೇಕಾದ್ರೂ ಕೂಡ ನಮ್ಮ ಐಡಿಯಲ್ ಪ್ರಕಾಶಣ್ಣ ಸಹಾಯ ಮಾಡಿದ್ರು. ಹೀಗೆ ನನ್ನ ಎಲೆಕ್ಟ್ರಾನಿಕ್ ಮೀಡಿಯಾ ಮತ್ತು ಪ್ರಿಂಟ್ ಮೀಡಿಯಾ ಜರ್ನಿ ನಡೀತು. ನಾನು ಈಗ ಮಾಧ್ಯಮದಲ್ಲಿ ಛಾಯಾಗ್ರಾಹಕನಾಗಿ, ವರದಿಗಾರನಾಗಿ, ಸಂಪಾದಕನಾಗಿ ಕೆಲಸ ನಿರ್ವಹಿಸಿದ್ದೀನಿ. ಈ ಅನುಭವದ ಹಿನ್ನೆಲೆಯಲ್ಲಿ ಸರ್ವ ಸದಸ್ಯರ ಅನುಕೂಲವಾಗಂತೆ ನಾನು ಸಂಘದಲ್ಲಿ ಕೆಲಸ ನಿರ್ವಹಿಸಬೇಕು ಅಂತೇಳಿ ನಾನು ನಿಶ್ಚಯಿಸಿದ್ದೇನೆ. ಹಾಗೆ ನಾನು ವಿಶೇಷವಾಗಿ ಈ ಸಂದರ್ಭದಲ್ಲಿ ಮತ್ತಿಗೆರೆ ಜಯರಾಮಣ್ಣನ ನಾನು ನೆನೆಸ್ಕೋತೀನಿ. ಇವತ್ತು ಈ ಕಮಿಟಿಲಿ ಅಂದರೆ ವಿಶೇಷವಾಗಿ ಈ ಅವಧಿಲಿ ಪ್ರಧಾನ ಕಾರ್ಯದರ್ಶಿ, ಉಪಾಧ್ಯಕ್ಷ, ಇವಾಗ ಅಧ್ಯಕ್ಷನಾಗಿದ್ದೀನಿ. ಅದಕ್ಕೆಲ್ಲ ಕಾರಣ ನಮ್ಮ ಜಯರಾಮಣ್ಣ ಅವರು ನನಗೆ ಕೆಲಸ ಮಾಡಲಿಕ್ಕೆ ಅವಕಾಶ ಕೊಟ್ಟರು. ಜಯರಾಮಣ್ಣವ್ರದ್ದು ಮತ್ತೊಂದು ಗುಣ ಏನಂತ ಹೇಳಿದ್ರೆ, ಇಡೀ ಸಂಘವನ್ನು ಒಗ್ಗೂಡಿಸಿ ತಗೋವಂಥ ಶಕ್ತಿ ಯಾರಿಗಾರು ಇತ್ತು ಅಂದರೆ ಅವ್ರಿಗೆ ಮಾತ್ರ. ಎಲ್ಲರನ್ನೂ ಒಗ್ಗೂಡಿಸಿ ಮತ್ತು ಸಂಘದ ಅಭಿವೃದ್ಧಿಗೆ ಸಹಕಾರ ನೀಡ್ತಾ ಇವಾಗ ನಮ್ಮ ಕಲ್ಲಳ್ಳಿ ಮಂಜಣ್ಣನೂ ಕೂಡ ಅವರ ಅಧ್ಯಕ್ಷ ಆಗಿರ್ಬೇಕಾದ್ರೆ ವಿಭಾಗೀಯ ಮಟ್ಟದ ಸಮ್ಮೇಳನ ಮಾಡಿದ್ರು. ಜೊತೆಗೆ ಲಕ್ಷಾಂತರ ರೂಪಾಯಿ ಹಣವನ್ನು ಪತ್ರಕರ್ತರ ಕ್ಷೇಮಾಭಿವೃದ್ಧಿ ನಿಧಿಗೆ ಸಂಗ್ರಹ ಮಾಡಿಟ್ರು. ಹಾಗೆ ನಮ್ಮ ವಿಜಯ ಕರ್ನಾಟಕ ನವೀನು ಕೂಡ ಸಂಘದಲ್ಲಿ ಭಾಳಷ್ಟು ಒಳ್ಳೆಯ ಕೆಲಸ ಮಾಡಿದ್ರು. ಏನು ನಗರಸಭೆಯಲ್ಲಿ ಪತ್ರಕರ್ತರಿಗೋಸ್ಕರ ನಿಧಿನ ಸ್ಥಾಪನೆ ಮಾಡಿದ್ರು. ಅದು ರಾಜ್ಯದಲ್ಲಿ ಮಾದರಿ ಆಯಿತು. ಜೊತೆಗೆ ಕರೋನಾ ಸಂದರ್ಭದಲ್ಲಿ ವ್ಯಾಕ್ಸಿನ್ನ ಸಂಘದ ಅಧ್ಯಕ್ಷರು ಎಲ್ಲ ಸದಸ್ಯರಿಗೂ ಕೊಟ್ಟದ್ದು ಮಾದರಿಯಾದರು. ಹಾಗೆ BP Prakash ಅವರು ಕೂಡ ನನ್ನ ಅವರ ನಡುವೆ ಭಾಳ ಆತ್ಮೀಯವಾದ ಸ್ನೇಹ ಇದೆ. ಅವರು ಕೂಡ ಉತ್ತಮವಾದ ಕೆಲಸ ಮಾಡಿದ್ದಾರೆ. ಅವರು ಪ್ರಧಾನ ಕಾರ್ಯದರ್ಶಿ ಆಗಿರ್ಬೇಕಾದ್ರೆ ಸಂಘದ ಅಭಿವೃದ್ಧಿಗೆ ಭಾಳಷ್ಟು ಕೆಲಸ ಮಾಡಿದ್ರು. ಹಾಗೆ ಏನು ನಾವು ಕೆಳಗಡೆ ನೋಡ್ತಾ ಇದ್ದೀವಿ ಅತಿಥಿಗಳ ಕೊಠಡಿ, ಅದನ್ನು ಕೂಡ ನವೀಕರಣ ಮಾಡಿದ್ರು. ಎಲ್ಲರನ್ನೂ ಒಗ್ಗೂಡಿಸಿ ತೆಗೆದುಕೊಂಡು ಹೋದರು ಪ್ರಕಾಶ್ರವರು. ಇವತ್ತು ನಾ ಏನಾರು ಅಧ್ಯಕ್ಷ ಆಗಿದ್ದೀನಿ ಅಂತ ಹೇಳಿದ್ರೆ ಅದಕ್ಕೆ ಕಾರಣ ನಮ್ಮ ಮತ್ತಿಕೆರೆ ಜಯರಾಮಣ್ಣವರು, ಸೋಮಣ್ಣವರು, ಮಂಜಣ್ಣವರು, ನಮ್ಮ ಮುದ್ದು ಶಿವನಂಜಣ್ಣ, ಪ್ರಕಾಶ್ ಅವರು, ಮಜ್ಜಿನಿ ಕೃಷ್ಣಣ್ಣವರು, ನಾಗಮಂಗಲ ಮಂಜೂರು, ಐಡಿಯಲ್ ಪ್ರಕಾಶ್ ಅವರು, KM Doddi Ravi, Nagamangala ಜಯರಾಮಣ್ಣವರು, ಇವರ ಸಹಕಾರದಿಂದ ಇವತ್ತು ನಾನು ಅಧ್ಯಕ್ಷನಾಗಿದ್ದೀನಿ. ಮುಂದೆ ಸಂಘದ ಅಭಿವೃದ್ಧಿಗೆ ಎಲ್ಲರ ಜೊತೆ ಆಲೋಚನೆ ಮಾಡಿ ರಾಜ್ಯದಲ್ಲಿ ಒಂದು ಉತ್ತಮ ಸಂಘ ಆಗೋ ನಿಟ್ಟಿನಲ್ಲಿ ಕೆಲಸ ಮಾಡ್ತೀನಿ ಅಂತೇಳಿ ನಾನು ಹೇಳ್ತೀನಿ.
ನಂತರ ನೂರಾರು ಸಂಖ್ಯೆಯಲ್ಲಿ ನೆರೆದಿದ್ದ ಪತ್ರಕರ್ತರು, ಹಿತೈಷಿಗಳು, ಸ್ನೇಹಿತರು ನೂತನ ಅಧ್ಯಕ್ಷರಿಗೆ ಅಭಿನಂದಿಸಿದರು.
ಈ ವೇಳೆ ನಿಕಟಪೂರ್ವ ಅಧ್ಯಕ್ಷ ಬಿಪಿ ಪ್ರಕಾಶ್, ಪ್ರಧಾನ ಕಾರ್ಯದರ್ಶಿ ಆನಂದ, ಉಪಾಧ್ಯಕ್ಷ ಗಣಂಗೂರು ನಂಜೇಗೌಡ, ಕಾರ್ಯದರ್ಶಿಗಳಾದ ಮಂಜುಳಾ ಕಿಡುಗಾವ್ಲು, ಮಂಜುನಾಥ್, ನಂಜುಂಡಸ್ವಾಮಿ ಸೇರಿದಂತೆ ಹಲವು ಪತ್ರಕರ್ತರು ಹಾಜರಿದ್ದರು.